ಸರಿಯಾಗಿ ಅರ್ಥ ಮಾಡಿಕೊಳ್ಳದೇ ಇದ್ದರೆ ಏನನ್ನು ಉಳಿಸಬೇಕೋ ಅದನ್ನು ಉಳಿಸಲಾರಿರಿ ಅಂತ. ಈ ಆಚರಣೆಗೆ ತೊಡಕಾಗುತ್ತೆ ಅಂತ ಬಂದಾಗ ಉಳಿಸು ಅನ್ನುವ ಮಾತು ಬಂತು. ಇನ್ನು ಕೆಲವರಿಗೆ ಅರ್ಧಂಬರ್ಧ ಗೊತ್ತಿರ್ಬೋದು, ಕೆಲವರಿಗೆ ತಪ್ಪು ಗ್ರಹಿಕೆ ಇರ್ಬೋದು. ಬೃಹತ್ ಯಂತ್ರಗಳನ್ನು ಕಂಡುಕೊಂಡಿದ್ದಾನೆ, ಗುಡ್ಡಗಳನ್ನು ಕೊರಿತಾನೆ, ಸುರಂಗಗಳನ್ನು ಮಾಡ್ತಾನೆ, ಪೂರ್ಣ ಸಂತೋಷ ಅಂತೂ ನಾವು ಪಡ್ತಾ ಇಲ್ಲ ಅನ್ನೋದು ನಮ್ಮೆಲ್ಲರಿಗೆ ಅನುಭವಕ್ಕೆ ಬರುವಂಥ ವಿಷಯ. ನಡೀತಾ ಇದೆ ಎಲ್ಲವೂ, ಇನ್ನಷ್ಟು ವ್ಯವಸ್ಥಿತವಾಗಿ ನಡೆಯಬೇಕಾಗಿದೆ ಅಂತ ಹೇಳ್ಬೋದು.
ಈಗ ಸನಾತನ ಧರ್ಮಕ್ಕೆ ಸೇವೆ ಅಂತ ಬಂದಾಗ ಅಲ್ಲಿ ಗ್ರಂಥಗಳನ್ನ ಹಲವಾರು ಜನರು, ಹಲವಾರು ವಿದ್ವಾಂಸರು ಎಲ್ಲರೂ ಬರೆದಿದ್ದಾರೆ. ಹಾಗೂ ಭಜನೆಗಳು ಅಂತ ಬಂದಾಗ ಅದರ ಕುರಿತಾಗಿ ಹಲವಾರು ಜನ ಹೇಳಿದ್ದಾರೆ. ಈ ಜಾನಪದದಲ್ಲೂ ಕೂಡ sanatana dharma ಸೇವೆ ಅನ್ನೋದು ಕೂಡ ಬಂದಿದೆ. ಈಗ ಪ್ರಸ್ತುತ ಅಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ನಾವು ಸನಾತನ ಧರ್ಮಕ್ಕೆ ಸೇವೆ ಮಾಡಬೇಕು ಅಂದರೆ ಯಾವ ರೀತಿ ಮಾಡಬೇಕು ಸರ್, ಏನು ಮಾಡಬೇಕು?
ಕೆಲವು ಸೂತ್ರಗಳನ್ನು ಅಳವಡಿಸ್ಕೊಳ್ಬೇಕು. ಮೊದಲನೆಯದ್ದು ಅರಿ ಅಂತ. ಮೊದಲು ಅವನು ಧರ್ಮವನ್ನು ಅರ್ಥ ಮಾಡ್ಕೊಳ್ಬೇಕು. ಸಮಸ್ಯೆ ಎಲ್ಲಿದೆ ಅಂತ ಅಂದರೆ, ಧರ್ಮ ಏನು ಅಂತ ಅರ್ಥ ಮಾಡ್ಕೊಳ್ಳದೇನೆ ನಾವು ಮುಂದುವರಿತಾ ಇದ್ದೀವಿ. ಇದು ಧರ್ಮ ಅನ್ನುವ ಅಭಿಮಾನ ಇದೆ ನಮಗೆ, ಈ ಧರ್ಮ ಧರ್ಮದ ಮೇಲೆ ಪ್ರೀತಿ ಇದೆ, ಈ ಧರ್ಮವನ್ನು ಉಳಿಸ್ಕೊಳ್ಬೇಕು ಅಂತ ಇದೆ, ಇವೆಲ್ಲವೂ ಸರಿ. ಆದರೆ ಮೊದಲ ಹೆಜ್ಜೆ ಯಾವುದು ಅಂದರೆ ನಾವು ಅದನ್ನು ಅರ್ಥ ಮಾಡ್ಕೋಬೇಕು, ತಿಳಿದುಕೊಳ್ಬೇಕು. ಈ ತಿಳಿದುಕೊಳ್ಳುವುದೇ ನಿಜವಾದ ಮೊದಲ ಧ ಸನಾತನ ಧರ್ಮದ ಸೇವೆ ಅಂತ ಕರಿತೀನಿ ನಾನು. ಯಾಕೆ ಅಂತ ಅಂದರೆ, ನೀವು ಸರಿಯಾಗಿ ಅರ್ಥ ಮಾಡಿಕೊಳ್ಳದೇ ಇದ್ದರೆ ಏನನ್ನು ಉಳಿಸಬೇಕೋ ಅದನ್ನು ಉಳಿಸಲಾರಿರಿ ಅಂತ. ಏನನ್ನು ಉಳಿಸಬೇಕು ಅಂತ ಗೊತ್ತಿರಬೇಕಲ್ವಾ? ಈಗ ಆಪರೇಷನ್ ಮಾಡ್ತಾನೆ, ಶಸ್ತ್ರಕ್ರಿಯೆ ಮಾಡ್ತಾನೆ ಡಾಕ್ಟ್ರು, ವೈದ್ಯರು, ಏನನ್ನು ಉಳಿಸಬೇಕು ಅಂತ ಗೊತ್ತಿದೆ ಅವನಿಗೆ. ನಾವು ಕೊಯ್ದರೆ ವ್ಯಕ್ತಿ ಸತ್ತೋಗ್ತಾನೆ, ಡಾಕ್ಟ್ರು ಕೊಯ್ದರೆ ಸತ್ತೋಗಲ್ಲ, ಬದುಕ್ತಾನೆ ಸಾಯುವವನು. ವ್ಯತ್ಯಾಸ ಏನು ಅಂತ ಕೇಳಿದರೆ, ಅವನಿಗೆ ಏನನ್ನ ಉಳಿಸಬೇಕು ಅಂತ ಗೊತ್ತಿದೆ, ನಮಗೆ ಗೊತ್ತಿಲ್ಲ. ಹೀಗೆ ಅರಿಯದೇ ಉಳಿಸ್ತೀವಿ ಅಂತ ಹೋದರೆ ಉಳಿಸ್ ಉಳಿಸೋದಕ್ಕೆ ಹೋಗೋದು ಅನ್ನೋದು ಸ್ವಾಗತಾರ್ಹವಾದದ್ದಾದರೂ, ನೀನು ಏನನ್ನು ಉಳಿಸ್ಬೇಕೋ ಅದನ್ನು ಉಳಿಸದೆ ಪೇಷಂಟ್ ಸತ್ತೋಗ ಹಾಗೂ ಆಗ್ಬಿಡ್ಬೋದು. ಹಾಗಾಗಿ ಮೊದಲು ಸೇವೆ ಏನು ಅಂತ ಕೇಳಿದರೆ ನಾನು ಹೇಳೋದು ಧರ್ಮವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಇದು ನಮ್ಮ ಮೊದಲ ಸೇವೆ. ಎರಡನೆಯದ್ದೇನು ಅಂತ ಕೇಳಿದರೆ, ಈಗ ಧರ್ಮ ಉಳಿಯೋದು ಎಲ್ಲಿ ಅನ್ನೋದು ಪ್ರಶ್ನೆ. ಈಗ ಸೇವೆ ಯಾಕೆ ಮಾಡಬೇಕು ಧರ್ಮಕ್ಕೆ ಅಂದರೆ, ಧರ್ಮ ರಕ್ಷಣೆಗಾಗಿ, ಧರ್ಮವನ್ನು ಉಳಿಸೋದಕ್ಕಾಗಿ. ಸೇವೆ ಅಂದರೆ ಅದೇನೆ, ಅದು ಉಳಿಬೇಕು, ಅದು ಉಳಿಬೇಕು ಅಂತ. ಅದು ಉಳಿಬೇಕು ಅಂತಂದರೆ ಏನು? ಅದು ಉಳಿಯೋದು ಆಚರಣೆಯಲ್ಲಿ. ಒಂದು ತತ್ವ ಇದೆ, ಒಂದು ಸಿದ್ಧಾಂತ ಇದೆ ಅಂದರೆ ಅದು ಆಚರಣೆಗೆ ಬಂದಾಗ ಮಾತ್ರ ಉಳಿಯುತ್ತೆ, ಇಲ್ಲದೆ ಅದು ಉಳಿಯೋಲ್ಲ, ಅದು ಅದಕ್ಕೆ ಅಸ್ತಿತ್ವ ಇರೋದಿಲ್ಲ ಅದು. ಹಾಗಾಗಿ ಅರಿ ಅಂತ ಆದಮೇಲೆ ಏನು ಅಂದರೆ ಆಚರಿಸು ಅಂತ, ಅರಿ ಅರಿತುಕೊಂಡು ಆಚರಿಸಬೇಕು. ಆಚರಿಸಿದ ಮೇಲೆ ಮೂರನೆಯದ್ದೇನೆಂದರೆ ಆನಂದಿಸು ಅಂತ. ಯಾಕೆಂದರೆ ಈ ಇಡೀ ಧರ್ಮ ಒಂದೇ ಅಂಶವನ್ನು ಹೇಳ್ತಾ ಇರೋದು, ಆನಂದ ಪಡು ಅಂತ, ಆನಂದವಾಗಿ ಬದುಕು ಅಂತ. ನೀನು ಅರ್ಥ ಮಾಡ್ಕೊಂಡಿದ್ದಿ, ಆಚರಿಸ್ತಾ ಇದ್ದಿ, ನಿನಗೆ ನೆಮ್ಮದಿ ಇಲ್ಲ ಅಂತಾದರೆ, ನಿನ್ನ ಮನಸ್ಸಿಗೊಂದು ತಂಪಿಲ್ಲ ಅಂತಾದರೆ, ನೀನು ಖುಷಿ ಪಡೋದಿಲ್ಲ ಅಂತಂದರೆ ನೀನು ಧರ್ಮವನ್ನು ಉಳಿಸಿಲ್ಲ ಅಂತ ಅರ್ಥ.
ಅದಾದ ಮೇಲೆ ಈ ಆನಂದಕ್ಕೆ, ಈ ಅರಿವಿಗೆ, ಈ ಆಚರಣೆಗೆ ತೊಡಕಾಗುತ್ತೆ ಅಂತ ಬಂದಾಗ ಉಳಿಸು ಅನ್ನುವ ಮಾತು ಬಂತು. ಅರಿ, ಆಚರಿಸು, ಆನಂದಿಸು ಅಂತ ಆದಮೇಲೆ ಉಳಿಸು ಅಂತ ಅನ್ನೋದು ಬಂತು. ಏನು ಉಳಿಸಬೇಕು ಅಂತ ಅಂದರೆ, ಈ ಸಂತೋಷವನ್ನು ಯಾವ ಯಾವುದಾದರೂ ಒಂದು ಶಕ್ತಿ, ಒಂದು ವ್ಯವಸ್ಥೆ, ಒಂದು ಸಮೂಹ ಇಲ್ಲದಂತೆ ಮಾಡೋದಕ್ಕೆ ಹೊರಟಿದೆಯಾ, ಆಗ ಇದನ್ನು ಇರುವಂತೆ ಮಾಡಬೇಕಷ್ಟೆ, ಇರುವಂತೆ ಮಾಡಬೇಕು. ಈಗ ಸೀತೆಯನ್ನು ರಾವಣ ಕದ್ದೊಯ್ದ. ಸೀತೆಯನ್ನು ರಾವಣ ಕದ್ದೊಯ್ದಿದ್ರಿಂದಾಗಿ ಏನಾಯಿತು? ಏನಾಯಿತು ಅಂದರೆ ಏನು ಹೇಳಬೇಕು ಅಂದರೆ, ನೆಮ್ಮದಿ ಹೋಯಿತು, ಸಂತೋಷ ಹೋಯಿತು. ಯಾರ ಸಂತೋಷ ಹೋಯಿತು? ರಾಮನ ಸಂತೋಷ ಹೋಯಿತು, ಸೀತೆಯ ಸಂತೋಷ ಹೋಯಿತು, ಲಕ್ಷ್ಮಣನ ಸಂತೋಷ ಹೋಯಿತು. ಈ ಸಂತೋಷವನ್ನು ಉಳಿಸಬೇಕು, ಆನಂದವನ್ನು ಉಳಿಸಬೇಕು. ಆ ಉಳಿಸಬೇಕು ಅಂತಂದಾಗ ಏನಾಯಿತು? ರಾವಣನ ಜೊತೆಗೆ ವ್ಯವಹರಿಸಬೇಕಾಗಿ ಬಂತು. ಏನಂತ? ಅವನ ಅವನ ಜೊತೆಗೆ ಯುದ್ಧ ಆಯಿತು. ಆದರೆ ಯುದ್ಧಕ್ಕಿಂತ ಮೊದಲು ರಾಮ ಏನು ಮಾಡ್ದ? ಸಂಧಾನಕ್ಕೆ ಕಳಿಸ್ತಾನೆ ಅಂಗದನನ್ನು. ಸೀತೆಯನ್ನು ಬಿಟ್ಟುಕೊಡು, ನಿನ್ನಷ್ಟಕ್ಕೆ ನೀನೂ ಸುಖವಾಗಿ ಬದುಕು, ನಾವು ಸುಖವಾಗಿ ಬದುಕುತ್ತೀವಿ. ಸಿದ್ಧನಾಗಲಿಲ್ಲ ಅಂತಂದಾಗ ಏನಾಯಿತು? ಸಂಘರ್ಷಕ್ಕೆ ಇಳಿಯಬೇಕಾಯಿತು. ಹಾಗಾಗಿ ಉಳಿಸೋದು ಅಂದರೆ ಏನು? ಯಾರನ್ನೋ ಸಂಹರಿಸೋದಲ್ಲ ಉಳಿಸೋದು ಅಂದರೆ, ಇದು ಹಾಳಾಗದಂತೆ ನೋಡ್ಕೋಬೇಕು. ಇದು ಹಾಳಾಗದಂತೆ ನೋಡಿಕೊಳ್ಳುವಾಗ ಅದು ಇದರ ಮೇಲೆ ದಾಳಿ ಮಾಡಬಾರದು. ತೋಟಕ್ಕೆ ಬೇಲಿ ಕಟ್ತೀವಿ, ಯಾಕೆ ಅಂದರೆ ಕಾಡು ಪ್ರಾಣಿಗಳು ಬರಬಾರ್ದು, ಇನ್ಯಾವುದೋ ಪ್ರಾಣಿಗಳು ನುಗ್ಗಬಾರ್ದು, ಅದು ಅದನ್ನು ತಿಂದು ಹೋಗಬಾರದು ಅಂತ, ಬೆಳೆಯನ್ನು ತಿಂದು ಹೋಗಬಾರದು ಅಂತ, ಪಕ್ಷಿಗಳು ಕೂಡ ಬಂದು ತಿಂದು ಹೋಗಬಾರದು ಅಂತ ಹೊಲ ಕಾಯ್ತಾರೆ. ಇಲ್ಲಿ ಏನು ಉದ್ದೇಶ ಅಂತ ಅಂದರೆ ಈ ಬೆಳೆ ಉಳಿಬೇಕು ಅಂತ ಅಷ್ಟೇನೆ ಅಂತ. ಹಾಗಾಗಿ ಉಳಿಸು ಅನ್ನೋದು ಮುಖ್ಯ ಆಗುತ್ತೆ. ಉಳಿಸು ಅನ್ನೋದು ಇಲ್ಲದೇ ಇದ್ದರೆ, ಉಳಿಸುವಿಕೆಗಾಗಿ ಒಂದು ಪ್ರಯತ್ನ ಇಲ್ಲದೇ ಇದ್ದರೆ ಅರಿಯುವಿಕೆಯೂ ಉಳ್ಕೊಳ್ಳಲ್ಲ, ಆಚರಣೆಯೂ ಉಳ್ಕೊಳ್ಳಲ್ಲ, ಆನಂದಿಸೋದಕ್ಕೂ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಸನಾತನ ಧರ್ಮದ ಸೇವೆ ಅಂದರೆ ನಾಲ್ಕು ಹಂತಗಳಲ್ಲಿ ಮಾಡಬೇಕಾಗತ್ತೆ. ಉಳಿಸುವಿಕೆ ಅನ್ನೋದು ನಿರಂತರವಾಗಿ ನಡಿಬೇಕು ಮತ್ತು ಅದರಲ್ಲಿ ಆನಂದಿಸಬೇಕು. ಆನಂದಿಸೋದು ಯಾವುದರಲ್ಲಿ ಅಂದರೆ ಕ್ರಿಯೆಯಿಂದಲೇ ಆನಂದ ಬರೋದು. ಕ್ರಿಯೆಗಿಂತ ಮೊದಲು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಧರ್ಮ ಸೇವೆ ಅಂದರೆ ಈ ನಾಲ್ಕನ್ನು ಮಾಡ್ತಾ ಹೋಗಬೇಕಾಗತ್ತೆ.
ಸರ್, ಈಗ ಪ್ರಸ್ತುತ ಸ್ಥಿತಿಯಲ್ಲಿ ಈ ನಾಲ್ಕು ಅಂಶಗಳು ಸಕ್ರಿಯವಾಗಿ ನಡೀತಾ ಇದೆ ಅಂತ ನಿಮ್ಗೆ ಅನ್ಸುತ್ತಾ?
ಈ ನಾಲ್ಕು ಅಂಶಗಳು ನಡೀತಾ ಇವೆ, ಆದರೆ ವ್ಯವಸ್ಥಿತವಾಗಿ ನಡೀತಾ ಇದೆಯಾ, ಹೇಗೆ ನಡಿಬೇಕೋ ಹಾಗೆ ನಡೀತಾ ಇದೆಯಾ ಅಂತ ಯೋಚಿಸಿದರೆ ಹೌದು ಅಂತ ಹೇಳೋದು ಕಷ್ಟ ಆಗುತ್ತೆ. ಈಗ ಧರ್ಮದ ಅರಿವೇ ಇಲ್ವ ಸಮಾಜಕ್ಕೆ ಅಂದರೆ ಇದೆ, ಎಷ್ಟೋ ಅರಿವಿದೆ. ಕೆಲವರಿಗೆ ಇಷ್ಟಿದೆ, ಕೆಲವರಿಗೆ ಇಷ್ಟಿದೆ, ಕೆಲವರಿಗೆ ಪೂರ್ಣ ಗೊತ್ತಿರ್ಬೋದು, ಇನ್ನು ಕೆಲವರಿಗೆ ಅರ್ಧಂಬರ್ಧ ಗೊತ್ತಿರ್ಬೋದು, ಕೆಲವರಿಗೆ ತಪ್ಪು ಗ್ರಹಿಕೆ ಇರ್ಬೋದು. ಅಂದರೆ ಧರ್ಮವನ್ನೇ ತಿಳ್ಕೊಳಕ್ಕೆ ಹೋಗಿದ್ದಾರೆ ಅವರು, ಆದರೆ ತಪ್ಪಾಗಿ ತಿಳಿದುಕೊಂಡಿದ್ದಾರೆ. ಹೀಗಾಗಿ ಅರಿಯು ಅರಿಯುವಿಕೆ ಅಂತ ಇದೆಯಲ್ಲ, ಆ ಅಂಶದಲ್ಲಿ ಏನೂ ಗೊತ್ತಿಲ್ಲದ ಪರಿಸ್ಥಿತಿ ಅಲ್ಲ ಸಮಾಜಕ್ಕೆ. ಗೊತ್ತಿದೆ, ಗೊತ್ತಿಲ್ಲ ಅನ್ನೋದರ ಥರ ನಡೀತಾ ಇದೆ. ಆದರೆ ನಾವಿವತ್ತು ಧರ್ಮವನ್ನು ಉಳಿಸ್ಕೊಳ್ಬೇಕು ಅಂದರೆ ಮೊಟ್ಟ ಮೊದಲು ಮಾಡಬೇಕಾಗಿರೋದೇನನ್ನ ಅಂದರೆ ಧರ್ಮ ಯಾವುದು, ಧರ್ಮ ಏನು, ಧರ್ಮದ ಆಶಯ ಏನು, ಧರ್ಮದ ಉದ್ದೇಶ ಏನು ಅನ್ನೋದನ್ನು ಅರ್ಥ ಮಾಡಿ ಸರಿಯಾಗಿ ಅರ್ಥ ಮಾಡಿಸುವ ಕೆಲಸವನ್ನು ಮಾಡಬೇಕಾಗಿದೆ. ಈಗ ನಿಮ್ಮ ಸಂಸ್ಥೆಗಳೆಲ್ಲ ಮಾಡ್ತಾ ಇರೋದು ಅಂಥ ಕೆಲಸಗಳನ್ನು. ಯಾಕೆ ಈಗ ಧರ್ಮ ರಕ್ಷಣೆ ಅಂದರೆ ಹಲವರಿಗೆ ಧರ್ಮದ ಸೇವೆ, ಧರ್ಮ ರಕ್ಷಣೆ ಅಂದರೆ ಬೇರೆ ಬೇರೆ ಯೋಚನೆಗಳು ಬರುತ್ತೆ. ಆದರೆ ನಿಜವಾಗಿ ಏನಾಗಬೇಕು ಅಂದರೆ ಏನು ಅಂತ ಅರ್ಥ ಆಗಬೇಕಲ್ವ ಅವನಿಗೆ. ಆ ಕೆಲಸ ಇಲ್ಲಿ ನಡೀತಾ ಇದೆಯಲ್ಲ ಇದು ಅಂತ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ಅನ್ನೋದು ಅದರಲ್ಲಿರೋ ಲೋಪಗಳನ್ನು ತೆಗೆದು ಮಾಡಬೇಕಾಗತ್ತೆ, ಪೂರ್ಣ ಇಲ್ಲ. ಎರಡನೇದು ಆಚರಿಸು ಅಂತಂದಾಗ ಕೂಡ ಹೀಗೇನೆ ಆಚರಣೆಗಳು ಎಷ್ಟೋ ಬಿಟ್ಟು ಹೋಗಿವೆ, ಎಷ್ಟೋ ನಡೀತಾ ಇವೆ. ಆಚರಣೆಗಳು ಕೆಲವು ಸರಿ ಇಲ್ಲ, ಸರಿಯಾದ ಆಚರಣೆ ಅಲ್ಲ. ಆಚರಣೆ ಅಂದರೆ ಏನು? ಈಗ ಧರ್ಮದಲ್ಲಿ ಎಷ್ಟೋ ಆಚಾರಗಳನ್ನು ಬರೆದಿರ್ತಾರೆ, ಎಲ್ಲವನ್ನೂ ಇವತ್ತು ಆಚರಿಸಿಬಿಡಬೇಕು ಅನ್ನುವ ಅರ್ಥದಲ್ಲಿ ಅಲ್ಲ. ಒಂದು ಗುರಿ ಇದೆಯಲ್ಲ, ಎಲ್ಲ ಕ್ರಿಯೆಗಳು ಯಾಕೆ ಹುಟ್ಟುಕೊಂಡಿವೆ? ಗುರಿ ತಲುಪೋದಕ್ಕೆ. ಈಗ ಕಾರ್ ತಗೊಂಡು ಹೊರಟಿದ್ದೀವಿ, ಯಾಕೆ ಹೊರಟಿದ್ದೀವಿ ಅಂದರೆ ಡ್ರೈವಿಂಗ್ ಮಾಡೋದಕ್ಕೆ ಅಂತ ಹೊರಟಿಲ್ಲ ನಾವು, ಊರು ತಲುಪೋದಕ್ಕೆ ಅಂತ ಹೊರಟಿದ್ದೀವಿ. ಈಗ ಊರು ತಲುಪೋದಕ್ಕೆ ನಾವು ಕಾರನ್ನು ತಗೊಂಡು ಹೊರಟ್ರೆ ಅಲ್ಲಿ ಎಷ್ಟು ಕ್ರಿಯೆಗಳಿವೆ ಗೊತ್ತಾ? ಡ್ರೈವಿಂಗ್ ಅಂದರೆ ಅದು ಒಂದೇ ಆಗಿಲ್ಲ ಅಲ್ಲಿ. ಡ್ರೈವಿಂಗ್ ಅಂದರೆ ಒಂದೇನಾ ಅಂದರೆ ಇಲ್ಲ. ಒಂದು ಡ್ರೈವಿಂಗ್ನಲ್ಲಿ ಚಾಲನೆಯಲ್ಲಿ ಎಷ್ಟು ಕ್ರಿಯೆಗಳಿವೆ? ಸ್ಟೀರಿಂಗ್ ಇದೆ, ಬ್ರೇಕ್ ಇದೆ, ಕ್ಲಚ್ ಇದೆ, ಹಾರನ್ ಇದೆ, ಆಯಿತಾ, ವೈಫರ್ ಇದೆ, ಏನೆಲ್ಲ ಇದೆ, ಲೈಟ್ ಲೈಟ್ ಹಾಕೋದಿದೆ ಅವನಿಗೆ.
ಹಾರನ್ ಇದೆ,
ಇಷ್ಟೇನಾ ಅಂದರೆ ಅದನ್ನು ಎಷ್ಟು ಸಲ ಮಾಡಬೇಕಾಗತ್ತೆ? ನೀವು ಸ್ಟೇರಿಂಗನ್ನು ಪ್ರತಿ ಕ್ಷಣವೂ ಹೀಗೆ ಮಾಡ್ತಾನೇ ಇರಬೇಕಲ್ವ ಅಂತ. ಅಂದರೆ ಹೊರಟು ಹೋಗಿ ತಲುಪುವವರೆಗೆ ಚಾಲನೆ ಅನ್ನೋದು ಒಂದು ಕ್ರಿಯೆ ಆದರೆ ಒಂದು ಕೋಟಿ ಕ್ರಿಯೆ ಇದೆ ಅದರಲ್ಲಿ. ಎಲ್ಲ ಕ್ರಿಯೆಗಳನ್ನು ಮಾಡಬೇಕಾ? ಡ್ರೈವಿಂಗ್ ಕ್ಲಾಸ್ನಲ್ಲಿ ಕಳಿಸಿದ್ದಾರೆ ನನಗೆ ಎ ಬಿ ಸಿ ಅಂತ, ಆಕ್ಸಲೇಟ್ರು, ಬ್ರೇಕು, ಕ್ಲಚ್ಚು, ಹಾರನ್ನು ಒಂದಾದ್ಮೇಲೆ ಒಂದು ಹಾಕ್ತಾ ಹೋಗೋದಾ ಅಂದರೆ ಅಲ್ಲ. ಗುರಿ ತಲುಪೋದಕ್ಕೆ ಬೇಕಾಗುವಂತೆ ಹಾಕಬೇಕು. ಯಾವಾಗ ಬ್ರೇಕ್ ಹಾಕಬೇಕು, ಯಾವಾಗ ಕ್ಲಚ್ ಬಿಡಬೇಕು, ಎಲ್ಲ ಅದು. ಅಂದರೆ ಅರ್ಥ ಏನು? ಪ್ರಯಾಣ ಇದೆ, ಪ್ರಯಾಣಕ್ಕೆ ಗುರಿ ಇದೆ, ಇದು ಮೂವ್ ಆಗಬೇಕು, ಅದಕ್ಕನುಗುಣವಾಗಿ ಮಾಡಬೇಕು. ಹಾಗೆ ಆಚರಣೆಗಳು ನಡೀತಾ ಇದೆಯಾ ಅಂತ ಅಂದರೆ ಹೌದು ಅಂತ ಪೂರ್ಣ ಹೇಳೋಕ್ಕಾಗಲ್ಲ. ಯಾಕೆ ಅಂತ ಕೇಳಿದರೆ ಗುರಿಯೇ ಮರೆತು ಹೋಗಿದೆ ಎಷ್ಟೋ ಸಲ. ನಾವು ಯಾವ ಊರಿಗೆ ಹೊರಟಿದ್ದೀವಿ ಅಂತಲೇ ಗೊತ್ತಿಲ್ಲ. ಗುರಿ ಮರೆತು ಕ್ರಿಯೆ ಮಾತ್ರ ಉಳ್ಕೊಂಡಿದೆ. ಗುರಿ ಮರೆತು ಕ್ರಿಯೆ ಉಳ್ಕೊಂಡ್ರೂ ಕ್ರಿಯೆ ಊರನ್ನು ತಲುಪಿಸೋದೇ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಎಷ್ಟೋ ಸಲ ಹೋಗ್ತಾ ಇರ್ತೀವಿ, ಆದರೆ ನಿಜವಾಗಿ ತಲುಪೋಕ್ಕಾಗೋದು ಯಾವಾಗ ಅಂದರೆ ಗುರಿ ಸ್ಪಷ್ಟ ಇದ್ದಾಗ, ಅದೇ ಅರಿವು. ಅದಾದ ಮೇಲೆ ಕ್ರಿಯೆ ಬೇಕು. ಎಷ್ಟು ಕ್ರಿಯೆ ಬೇಕು, ಯಾವ ಕ್ರಿಯೆ ಬೇಕು ಅಂತಂದರೆ ಯಾರು, ಯಾವಾಗ, ಯಾವ ವಾಹನ, ಎಲ್ಲಿಂದ ಎಲ್ಲಿಗೆ ಅಂತೆಲ್ಲ ವ್ಯತ್ಯಾಸ ಇದೆ. ಈಗ ಒಂದೂರಿಂದ ಒಂದೂರಿಗೆ ಹೋಗೋದಕ್ಕೆ ಐನೂರು ಮೈಲಿಗಳನ್ನು ಸಾಗಬೇಕು ಅಂತ ಒಂದು ಪುಸ್ತಕದಲ್ಲಿ ಬರೆದಿಟ್ಟಿದೆ ಅಂತ ಅಂದ್ಕೊಳ್ಳೋಣ. ಇವತ್ತು ಹೈವೇ ಮಾಡಿದ್ದಾರೆ. ಹೈವೇ ಹೇಗೆ ಮಾಡ್ತಾರೆ? ಮೊದಲು ಹೇಗೆ ರಸ್ತೆ ಮಾಡ್ತಾಯಿದ್ರು ನೂರು ವರ್ಷದಿಂದ? ತುಂಬ ಕಷ್ಟಪಡ್ತಾ ಇರಲಿಲ್ಲ ಅವರು, ಹಾಗೆ ಹೀಗೆ ಬಳಸ್ಕೊಂಡು ಬಳಸ್ಕೊಂಡು ಹೋಗ್ತಾಯಿದ್ರು. ಈಗೇನು ಮಾಡಿದ್ದ ಮಾಡಿದಾನೆ ಮನುಷ್ಯ? ಬೃಹತ್ ಯಂತ್ರಗಳನ್ನು ಕಂಡ್ಕೊಂಡಿದ್ದಾನೆ, ಗುಡ್ಡಗಳನ್ನು ಕೊರಿತಾನೆ, ಸುರಂಗಗಳನ್ನು ಮಾಡ್ತಾನೆ. ಅವತ್ತು ಐನೂರು ಕಿಲೋಮೀಟ್ರ್ ಇರೋ ಊರಿಗೆ ಇವತ್ತು ನೂರು ಕಿಲೋಮೀಟ್ರ್ ಇದೆ. ನನಗದೆಲ್ಲ ಗೊತ್ತಿಲ್ಲ, ಐನೂರು ಕಿಲೋಮೀಟ್ರೇ ಹೋಗಬೇಕು ನಾನು ಆ ಊರಿಗೆ ಅಂತ ಆಗಬಾರ್ದು. ಹಾಗಾಗಿ ಅರ್ಥ ಏನು ಅಂದರೆ, ಯಾವ ಕಾಲಕ್ಕೆ ಯಾವ ವ್ಯಕ್ತಿಗೆ, ಒಬ್ಬ ಇದ್ದಾನೆ, ಅವನಿಗೆ ಅವನಿಗೆ ಸಾಮರ್ಥ್ಯ ಇದೆಯಪ್ಪ, ಅವನ ಹತ್ರ ಸ್ವಂತ ಜಟ್ಟಿದೆ, ಅವನು ಅದನ್ನು ತಗೊಂಡು ಹೋಗ್ತಾನೆ ಅಂತ ಅಂದರೆ ಅವನು ಹತ್ತು ನಿಮಿಷಕ್ಕೆ ಹೋಗ್ತಾನೆ. ಇಲ್ಲ ಇಲ್ಲ ಇಲ್ಲ, ಪುಸ್ತಕದಲ್ಲಿ ಏನು ಬರ್ಕೊಂಡಿದೆ, ಅಲ್ಲಿಗೆ ಹೋಗೋದಕ್ಕೆ ಮೂರು ಗಂಟೆಗಳು ಬೇಕು ಅಂತ ಬರ್ಕೊಂಡಿದೆ ಅಂತಲ್ಲ ಅಂತ. ಈ ಕ್ರಿಯೆಗಳಿಗೆ ಒಂದು ಅರ್ಥ ಇದೆ ಅನ್ನೋದು ಗೊತ್ತಿರಬೇಕು. ಕ್ರಿಯೆಗಳು ಯಾವ ಕಾಲಕ್ಕೆ ಯಾವ ವ್ಯಕ್ತಿಗೆ ಅಂತ ಗೊತ್ತಿರಬೇಕು. ಹೀಗೆಲ್ಲ ಯೋಚನೆ ಮಾಡಿಕೊಂಡು ಧರ್ಮಾಚರಣೆ ಮಾಡ್ತಾ ಇದ್ದೀವಾ ಅಂತ ಕೇಳಿದರೆ ಇಲ್ಲ ಅಂತ ಉತ್ತರ ಹೇಳಬೇಕಾಗತ್ತೆ. ಹಾಗಾಗಿ ಆಚರಣೆಗಳೆಲ್ಲ ಸರಿಯಾಗಿ ನಡೀತಾ ಇವೆಯಾ ಅಂತ ಅಂದರೆ ಸರಿಯಾಗಿ ನಡೀತಾ ಇಲ್ಲ. ಹಾಗಂತ ನಡೀತಲೇ ಇಲ್ಲ ಅಂತ ಕೂಡ ಹೇಳೋಕ್ಕಾಗಲ್ಲ. ಇನ್ನು ನಾವು ಮೂರನೆಯದ್ದು ಆನಂದ ಅಂತ. ಆನಂದ ಅನುಭವಿಸ್ತಲೇ ಇಲ್ಲ ನಾವು ಧರ್ಮದಿಂದ ಅಂತ ಹೇಳೋಕ್ಕಾಗಲ್ಲ. ಆದರೆ ಪೂರ್ಣ ಸಂತೋಷ ಅಂತೂ ನಾವು ಪಡ್ತಾ ಇಲ್ಲ ಅನ್ನೋದು ನಮ್ಮೆಲ್ಲರಿಗೆ ಅನುಭವಕ್ಕೆ ಬರುವಂಥ ವಿಷಯ. ಹಾಗಾಗಿ ಹಾಗೆ ನೋಡಿದಾಗ ಎಲ್ಲವೂ ಸರಿ ಇದೆ, ಈ ನಾಲ್ಕೂ ಸರಿ ಇದೆ. ಇನ್ನು ಉಳಿ ಉಳಿಸುವ ಕಾರ್ಯ ಉಳಿಸುವ ಕಾರ್ಯ ಕೂಡ ಹಾಗೇನೆ. ಎಷ್ಟೋ ಸಲ ಉಳಿಸೋ ಉಳಿಸೋದಕ್ಕೆ ಏನು ಮಾಡಬೇಕೋ ಅದನ್ನು ಮಾಡಲಿಲ್ಲ, ಅರಿವನ್ನು ಕೊಡೋ ಕೆಲಸ ಮಾಡಲಿಲ್ಲ, ಕಲಿಯೋ ಕೆಲಸ ಮಾಡಲಿಲ್ಲ, ಆಮೇಲೆ ನಿಲ್ ನಿಲ್ಲಬೇಕಾಗಿತ್ತು ಗಟ್ಟಿಯಾಗಿ, ಎಷ್ಟೋ ಸಲ ಅದನ್ನು ಮಾಡಲಿಲ್ಲ, ಹೇಡಿಗಳಾಗ್ಬಿಟ್ವಿ. ಹೀಗೆಲ್ಲ ಹಿಂದೆ ಮುಂದೆ ನಡೆದಿದೆ. ಹಾಗಂತ ಏನೂ ನಡೀದೇ ಇದ್ದಿದ್ರೆ ಇವತ್ತು ಶೂನ್ಯ ಆವರಿಸ್ತಾ ಇತ್ತು, ಹಾಗೂ ಆಗಲಿಲ್ಲ. ಅದರಿಂದ ನಡೀತಾ ಇದೆ ಎಲ್ಲವೂ, ಇನ್ನಷ್ಟು ವ್ಯವಸ್ಥಿತವಾಗಿ ನಡೆಯಬೇಕಾಗಿದೆ ಅಂತ ಹೇಳ್ಬೋದು.
ತುಂಬ ಸಂತೋಷ ಸರ್. ಇವತ್ತು ನಮಗೆ ಧರ್ಮದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಹಾಗೂ ನಾವು ಇಷ್ಟು ದಿನ ಕೆಲವೊಂದು ವಿಷಯಗಳನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ಬೋದು ಅಥವಾ ಅದರ ಬಗ್ಗೆ ಗಮನನೇ ಇಲ್ಲದೆ ಇರ್ಬೋದು, ಇಂತಹ ವಿಷಯಗಳನ್ನೆಲ್ಲ ನಮಗೆ ಸಂಪೂರ್ಣವಾಗಿ ತಿಳಿಸಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನೋಡಿದ್ರಲ್ಲ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಧರ್ಮ ರಕ್ಷಣೆ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.